ಅರ್ಧ ಅರ್ಧ ಇಡ್ಸಿದ್ದೀವಿ ಸರ್.
ಅದೇ.
ಇನ್ನೂ ಬೇರೆ
వచ్చాయి అడ్డం రా.
ಇನ್ಮೇಲೆ ಎಲ್ಲ ರೈತರೆಲ್ಲ ಪೆಸ್ಟಿಸೈಡ್ಸ್ ಎಲ್ಲ ಇಲ್ಲೇ ತಗೊಳ್ಳೋಕೆ ಹೇಳು.
సరే.
ಎಲ್ಲದಕ್ಕಿಂತ ಕಮ್ಮಿ ನಮ್ಮ ಹತ್ರ ರೇಟ್, ರೇಟ್ ಕಡಿಮೆ ರೇಟು. ಹ್ಮ್ ಎಷ್ಟು ಸರ್ ಡಿಸ್ಕೌಂಟ್ ರೇಟ್ ಇದೆಯಾ ಏನು?
ಅಲ್ಲ, ಇನ್ನೂ ಫಿಕ್ಸ್ ಆಗಿದೆ ಸರ್. ಡೇಟ್ ಫಿಕ್ಸ್ ಮಾಡಿದ್ಮೇಲೆ ಕಮಿಟಿಲಿ ರೇಟ್ ಫಿಕ್ಸ್ ಮಾಡ್ತೀವಿ.
ಕಮ್ಮಿ ರೇಟ್ ಕೊಡ್ಬೇಕು ನಾವು.
అన్న, అదే ఇరవైలో, ఆ ఇరవైలు ఇరవైలో విపరీతం ఇచ్చేసినారు వాళ్ళు.
ఇరవైలో.
పొద్దున్నే ఇస్తారు ఎంసీఎఫ్ వాళ్ళు. అన్ మన అన్లోడ్ చేయకుండా ఉంటే మళ్ళీ ఆయన స్టేట్ ఆఫీసర్ ఫోన్ చేసి రిక్వెస్ట్ చేసుకుందని కావాలి. పొద్దున్నే
పోతా ఇవే.
తక్కువ. అదే డిఏపి లేదని పోతా ఉంది. మన ఆల్రెడీ స్టాక్ ఉంది.
ಇಲ್ಲ, ಗೊಬ್ಬರಗಳೆಲ್ಲ ಸಫಿಷಿಯೆಂಟ್ ಆಗಿದೆ.
ಸಬ್ಸಿಡಿ ಇದೆ.
ಡಿ ಎ ಪಿ ಒಂದಿಲ್ಲ, ಇವತ್ತು ಬರುತ್ತೆ. ನೂರು ಟನ್ಗೆ ಹೇಳಿದೀವಿ, ನೂರು ಟನ್ ಹೇಳಿದೀವಿ, ಇವತ್ತು ಬರುತ್ತೆ.
ನೂರು ಟನ್ ಸರ್.
ಇವತ್ತಿಂದ ಬರೋದು ಸ್ಟಾರ್ಟ್ ಆಗುತ್ತೆ ಗೊಬ್ಬರ ಎಲ್ಲ. ನೂರು ಟನ್ ಬರುತ್ತೆ. ಎಲ್ಲ ರೈತರಿಗೂ ಬೇಕಾಗಿದೆ. ಅದರಿಂದ ಸ್ವಲ್ಪ ಕಮ್ಮಿಯಾಗಿ ರೈತರಿಗೆಲ್ಲ ಕೊಡೋಣ ಅಂತ ಒಂದು ಉದ್ದೇಶದಿಂದ ಒಂದು ನೂರು ಟನ್ಗೆ ಆರ್ಡರ್ ಮಾಡಿದ್ದೀವಿ. ನೂರು ಟನ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ, ಬರೋದು ಸ್ಟಾರ್ಟ್ ಆಗುತ್ತೆ. ಎಷ್ಟೊತ್ತಿಗೆ ಬರ್ಬೋದು ಸರ್ ಇವತ್ತು ಲೋಡು?
ಇವಾಗ ಮಧ್ಯಾಹ್ನ ಮಧ್ಯಾಹ್ನ ಮಧ್ಯಾಹ್ನ.
ಮಧ್ಯಾಹ್ನ ಮಧ್ಯಾಹ್ನ ಬರುತ್ತೆ ಲೋಡು. ಇವಾಗ ಬರುತ್ತೆ, ಒಂದ್ ಎರಡು ಗಂಟೆ ಮೂರು ಗಂಟೆಗೆ ಬರ್ಬೋದು ಲೋಡು ಬರುತ್ತೆ. ಇನ್ನು ಸ್ಟಾಕ್ಗೆ ಇಟ್ಕೊಳ್ಳೋಕೆ ಜಾಗ ಇಲ್ಲ ನಮಗೆ.
ಹೌದು ಸರ್.
ಸ್ಟಾಕ್ ಜಾಸ್ತಿ ಆಗ್ಬಿಟ್ಟು ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ. ಅದಕ್ಕೆ ತರ್ಸೋದು ಸ್ವಲ್ಪ ಇದಾಗಿದೆ. ಎಲ್ಲ ಸ್ವಲ್ಪ ಸೇಲ್ ಆಗ್ತಾ ಇದ್ದಂಗೆ ತರಿಸ್ತಾ ಇದೀವಿ. ಯಾಕಂದ್ರೆ ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ. ಅದರಿಂದ ಸ್ವಲ್ಪ ಬೇರೆ ಜಾಗನ ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕು ಅಂತಿದೀವಿ, ಮಾಡ್ತೀವಿ. ಗೊಬ್ಬರ ಎಲ್ಲ ಸಫಿಷಿಯೆಂಟ್ ಆಗಿದೆ, ಎಲ್ಲ ಗೊಬ್ಬರಗಳು ಇದಾವೆ, ಏನು ಸಮಸ್ಯೆ ಇಲ್ಲ. ಡಿ ಎ ಪಿ ಒಂದು ಇವಾಗ ಬರುತ್ತೆ.
ಔಷಧಿಗಳು ಯಾವಾಗ ಸರ್ ಓಪನ್ ಅಲ್ಲಿ?
ಔಷಧಿಗಳು ನಾವು ನೆಕ್ಸ್ಟ್ ಕಮಿಟಿ ಮೀಟಿಂಗ್ ಕರೆದು, ಕಮಿಟಿ ಮೀಟಿಂಗ್ ಅಲ್ಲಿ ಅದು ನಮಗೆ ಆ ಔಷಧಿಗಳು ಹೆಂಗಂದ್ರೆ ಡಿಸ್ಕೌಂಟ್ ರೇಟ್ಗಳೆಲ್ಲ ಇರ್ತಾವೆ ಕಂಪ್ನಿಯಿಂದ.
ಹಾಂ ಸರ್.
ನಾವು ಅದನ್ನ ತೀರ್ಮಾನ ಮಾಡಿಕೊಂಡು ಕಮಿಟಿನಲ್ಲಿ ಯಾವ ರೇಟ್ ನಾವು ಇಡಬೇಕು, ಏನು ಆಚೆ ಹೆಂಗ್ ರೇಟ್ ಇದೆ, ನಾವು ಡಿಸ್ಕೌಂಟ್ ರೇಟಲ್ಲಿ ಹೆಂಗ್ ಕೊಡಬೇಕು ಅನ್ನೋದನ್ನ ಮಾಡ್ತೀವಿ. ಒಟ್ಟಿನಲ್ಲಿ ಎಲ್ಲಾ ಜಾಗಕ್ಕಿಂತ ನಮ್ಮ ಹತ್ರ ಕಮ್ಮಿಯಾಗಿ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗುತ್ತೆ. ಮೇನ್ ನಮ್ಮ ಕಾನ್ಸಂಟ್ರೇಷನ್ ಟಾಟಾ ಕಂಪ್ನಿದು ಒಳ್ಳೆ ಇದಿದೆ, ಟಾಟಾ ಕಂಪ್ನಿದನ್ನ ಮಾಡ್ತಾ ಇದೀವಿ.
ಸರ್, ನಾವು ಶೇರ್ದಾರ್ ಇದು ನೋಂದಣಿ ಮಾಡಿಸ್ತಾ ಸರ್ ಹೊಸದಾಗಿ.
ಇಲ್ಲ, ಮಾಡ್ತೀವಿ, ಶೇರ್ದಾರ್ ಮಾಡಿಸ್ತೀವಿ. ಯಾಕಂದ್ರೆ ಮೊನ್ನೆ ನಿಲ್ಸಿದ್ವಿ, ಯಾಕಂದ್ರೆ ಈ I D ಕಾರ್ಡ್ಸ್ದು ಸಮಸ್ಯೆ ನಮಗೆ. ಇವಾಗ ಇವತ್ತೊಂದು ಬರುತ್ತೆ, ನಾಳೆ ಒಂದು ಬರ್ತದೆ, ಎಲ್ಲ ಹಂಗೆ ಮಾಡ್ಸಕ್ಕಾಗಲ್ಲ. ಒಂದ್ಸಲಿ ಸ್ಟಾರ್ಟ್ ಮಾಡ್ತೀವಿ, ಒಂದ್ ಮೂರ್ ತಿಂಗಳು ಎಷ್ಟು ಶೇರ್ದಾರ್ ಬರ್ತಾರೋ ಅಷ್ಟು I D cards ಒಂದೇ ಸಲ ಮಾಡ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾವು ಆ ಉದ್ದೇಶಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ ಅಷ್ಟೇ.
ಇವಾಗ ಜಮೀನು ಇಲ್ಲದೆ ಸರ್ ನಮ್ಮಂತವ್ರು, ಅವಾಗ ಹೇಗೆ ಮಾಡೋದು?
ಅಲ್ಲಿ ಜಮೀನ್ ಇಲ್ಲದೆ ಇದ್ರೆ ಸೊಸೈಟಿನಲ್ಲಿ ಕೊಡಕ್ ಬರೋದೇ ಇಲ್ಲ, ಕಾನೂನಲ್ಲೇ ಇಲ್ಲ. ಕಾನೂನಲ್ಲೇ ಬಂದ್ಬಿಟ್ಟು ಜಮೀನ್ ಇಲ್ಲದೆ ಇರೋರಿಗೆ ಸೊಸೈಟಿನಲ್ಲಿ ಶೇರ್ ಕೊಡೋದಕ್ಕೆ ಬರೋದಿಲ್ಲ. ನಿಮಗೆ ಮಿನಿಮಮ್ ಇಪ್ಪತ್ತು ಗುಂಟೆ ಪಾಣಿ ಇರಲೇಬೇಕು ಸೊಸೈಟಿಯಲ್ಲಿ ಶೇರ್ ಸಿಗ್ಬೇಕಂದ್ರೆ. ನಮ್ಮ ಬೈಲಾ ಪ್ರಕಾರವಾಗಿ ಇಪ್ಪತ್ತು ಗುಂಟೆ ಪಾಣಿ ಇರಲೇಬೇಕು. ಆ ಇಪ್ಪತ್ತು ಗುಂಟೆ ಪಾಣಿ ಇದ್ರೆ ಮಾತ್ರನೇ ನಿಮಗೆ ಶೇರ್ ಸಿಗೋದಿಲ್ಲ.
ನೀವು ಅಧ್ಯಕ್ಷರಾದ್ಮೇಲೆ ಈಗ ಈ ಗೊಬ್ಬರಗಳು ಎಲ್ಲ ಜಾಸ್ತಿ ಆಗಿವೆ.
ಇಲ್ಲ, ಕೆಲಸ ಮಾಡಿದ್ರೆ ಯಾರು ಯಾರು ಬೇಕಾದ್ರೂ ಕೆಲಸ ಮಾಡೋರು ಇದ್ರೆ ಕೆಲಸ ಮಾಡಿದ್ರೆ ಯಾರು ಮಾಡಿದ್ರು ಬರುತ್ತೆ. ಕೆಲಸ ಮಾಡೋಕ್ ಸುಮ್ಮನೆ ಕುತ್ಕೊಂಡು ಟೇಬಲ್ ಮೇಲೆ ಪೆನ್ನು ಬುಕ್ ಎತ್ಕೊಂಡು ನೋಡ್ಕೊಂಡು ಹೋಗ್ಕೊಂಡು ಕಾಫಿ ಕುಡ್ಕೊಂಡು ಹೋದ್ರೆ ಯಾರು ಮಾಡಿದ್ರು ಆಗೋದಿಲ್ಲ. ಕೆಲಸ ಮಾಡಿದ್ರೆ ಆಗುತ್ತೆ.
ಫೈಲ್ ಸೈನ್ ಮಾಡ್ಬೇಕಂದ್ರೆ ಬೆಂಗಳೂರಿಂದ ಬರ್ತೀರಿ ನೀವು.
ಹೌದು, ಅಲ್ಲಿಂದ ಬಂದು ಇವಾಗ ನೋಡಿ, ಇವಾಗೆಲ್ಲ ಚೆಕ್ಸು ಫೈಲು ಎಲ್ಲ ಸೈನ್ ಮಾಡಿದೆ, ಎಲ್ಲ ಮಾತಾಡಿದೆ, ಏನೇನು ಅಂತ ಲಿಸ್ಟ್ ಮಾಡಿದ್ರು, ಡಿಸ್ಕಷನ್ ಮಾಡಿದೆ, ಎಲ್ಲ ಓಕೆ ಮಾಡಿದೆ, ಹೋಗ್ತಾ ಇರ್ತೀವಿ ಅಷ್ಟೇ.
ಎಮರ್ಜೆನ್ಸಿಗೆ. ಹೌದು ಸರ್. ಹೌದು.
ಅದು ಪಾಟ್ಗೆ ಅದು ನಡೀತಾ ಇರುತ್ತೆ. ಎಲ್ಲ ಕ್ಯಾಮ್ರಾಗಳಿದ್ದಾವೆ, ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತೀನಿ ನಾನು, ಆನ್ಲೈನಲ್ಲಿ ಕ್ಯಾಮ್ರಾ ನೋಡ್ತಾ ಇರ್ತೀನಿ, ಏನು ನಡೀತಾ ಇದೆ, ಹೆಂಗೆ ನಡೀತಾ ಇದೆ ಎಲ್ಲ ಗೊತ್ತಾಗ್ತಾ ಇದೆ. ಹೊಸಬ್ರು ಕೆಲಸ ಕೊಟ್ಟಿದ್ದೀವಿ ಹೆಣ್ಮಕ್ಳಿಗೆ, ಕೆಲಸ ಮಾಡ್ತಾ ಇದ್ದಾರೆ. ಬುಕ್ಸು ಸ್ಟೋರ್ ಇದೆ. ಆಮೇಲೆ ನಾವು ಇವಾಗ ಜನೌಷಧಿ ಕೇಂದ್ರ ಮಾಡಿದ್ದೀವಿ.
ಏನೋ
ಇಲ್ಲೆಲ್ಲ ಇದು ಪೆಸ್ಟಿಸೈಡ್ಸು ಪೆಸ್ಟಿಸೈಡ್ಸು ಮಾಡಿದ್ದೀವಿ.
ಹೌದು.
ಇನ್ನು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಲ್ಲ. ಅದು ದುಡ್ಡು ಬೇರೆ ಇಲ್ವಲ್ಲ ನಮ್ಮ ಹತ್ರ, ಕಮ್ಮಿ ಇತ್ತು ದುಡ್ಡು, ಅದನ್ನ ಇದರಲ್ಲೇ ರೊಟೇಷನ್ ಮಾಡಿ ಅದಕ್ಕೆ ಹಾಕೊಂಡು ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಆಮೇಲೆ ಹಳೆ ಬಿಲ್ಡಿಂಗ್ ಇದು ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಮೊದಲಿಂದ, ಲೇಟ್ ಆಗ್ತದೆ.
ಹ್ಮ್ ಹೌದು, ಇಲ್ಲ ಲೇಟ್ ಆಗ್ತಾ ಇದೆ. ಏನಕ್ಕೆ ಲೇಟ್ ಆಗ್ತಾ ಇದೆ ಅಂದ್ರೆ ಫಂಡ್ಸ್ ರೆಡಿ ಮಾಡ್ಕೋಬೇಕು ನಾವು. ಫಂಡ್ಸ್ ಇದಕ್ಕೆ ಮಿನಿಮಮ್ ಅಂದ್ರೂ ಒಂದು ಹತ್ತು ಕೋಟಿ ಮೇಲೆ ಬೇಕಾಗ್ತದೆ ಫಂಡ್ಸ್. ನಾವು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಹತ್ತು ಕೋಟಿ ಮೇಲೆ ಬೇಕು. ಆ ಫಂಡ್ ಅನ್ನ ನಾವು ಹೆಂಗೆ ಮೊಬಿಲೈಸೇಷನ್ ಮಾಡ್ಕೋಬೇಕು ಅನ್ನೋದು ಇರಬೇಕು. ಇನ್ನೊಂದು, ನಾವು ಲೋನ್ ತಗೋಬೇಕು, ಅದೆಲ್ಲ ಮಾಡ್ಕೋಬೇಕು ಅಂದ್ರೆ ನಮಗೆ ಅದಕ್ಕೆ ತಕ್ಕಂತೆ ರೆವಿನ್ಯೂ ಜನರೇಟ್ ಆಗಬೇಕು. ಇವಾಗ ಮೊದಲಿರುವಂತ ಅಂಗಡಿಗಳವ್ರದ್ದು ಯಾರ್ದು ಅಗ್ರಿಮೆಂಟ್ ಇರಲಿಲ್ಲ, ಏನು ಇಲ್ಲ, ಅವ್ರವ್ರ ಇಷ್ಟ ಬಂದಂಗೆ ಅವ್ರ ಅಂಗಡಿಗಳಲ್ಲಿ ಇದ್ರು ಅವರು. ಇವಾಗ ಎಲ್ಲರಿಗೂ ಅವ್ರು ಲೀಗಲ್ ಆಗಿ ಅಗ್ರಿಮೆಂಟ್ಸ್ ಮಾಡಿ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ. ಅದನ್ನ ಕರೆಕ್ಟಾಗಿ ನಾವು ಆ ಫಂಡ್ಸ್ ನಾವು ರೈಸ್ ಮಾಡಿಕೊಂಡು ಒಂದ್ ವೇಳೆ ಓಕೆ ನಾವು ಹತ್ತು ಕೋಟಿ ನಾವು ಲೋನ್ ತಗೊಂಡ್ರೆ ತಿಂಗಳಿಗೆ ಬಂದ್ಬಿಟ್ಟು ಒಂದು ಏಳೆಂಟು ಲಕ್ಷ ರೂಪಾಯಿ ನಾವು ಇ ಎಮ್ ಐ ಕಟ್ಟಬೇಕು ಅನ್ಕೊಳ್ಳಿ. ಏಳೆಂಟು ಲಕ್ಷ ಇ ಎಮ್ ಐ ಕಟ್ಟಬೇಕು. ಆ ಇ ಎಮ್ ಐ ಕಟ್ಬೇಕಂದ್ರೆ ಅಷ್ಟು ದುಡ್ಡು ನಮ್ಗೆ ಬರ್ಬೇಕಲ್ಲ, ಅದನ್ನ ನಾವು ತೋರಿಸ್ಬೇಕಲ್ಲ, ಬ್ಯಾಂಕ್ಗೆ ತೋರಿಸ್ಬೇಕು ನಾವು. ಆದ್ರಿಂದ ಅದನ್ನ ಮೊಬಿಲೈಸೇಷನ್ ಮಾಡ್ತಾ ಇದೀವಿ. ಒಂದು ಲೆವೆಲ್ ಹಂತಕ್ಕೆ ಬಂದಿದೆ. ಇನ್ನ ಮ್ಯಾಕ್ಸಿಮಮ್ ಒನ್ ಇಯರ್ ಅಷ್ಟರಲ್ಲಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಆಮೇಲೆ ಬಾಡಿಗೆ ತುಂಬಾ ಕಡಿಮೆ ಅಂತಾರಲ್ಲ ಸರ್ ಅಂಗಡಿಗಳಲ್ಲಿ, ತುಂಬಾ ಕಡಿಮೆ.
ಅಂಗಡಿ ಇವಾಗ ನಮ್ಮ ಹತ್ರ ಐದು ಸಾವಿರ ಆರು ಸಾವಿರ ತಗೊಂಡು ಅವ್ರು ಇಪ್ಪತ್ತು ಸಾವಿರ ಮೂವತ್ತು ಸಾವಿರಗೆಲ್ಲ ಕೊಟ್ಕೊಂಡವ್ರು ಅಂತದೆಲ್ಲ ಇನ್ನು ಹೆಂಗೂ ಹೊಡೆದಾಕ್ತೀವಲ್ಲ ಅಂತ ಬಿಟ್ಬಿಟ್ಟಿದೀವಿ ಇರ್ಲಿ ಅಂತ. ಎಲ್ಲ ಹೊಡೆದ್ಮೇಲೆ ಅದು ಆಟೋಮೆಟಿಕ್ ಆಗಿ ಆಮೇಲೆ ನಾವು ಹೆಂಗ್ ಮಾಡ್ಕೋಬೇಕು ಹಂಗೆ ಮಾಡ್ಕೊಳ್ತೀವಿ.
ಪಿ ಎಲ್ ಡಿ ಬ್ಯಾಂಕ್ ಮುಂದ್ಗಡೆ ಕಟ್ಟಿದ್ದಾರೆ, ತುಂಬಾ ಚಿಕ್ಕ ಚಿಕ್ಕದಾಗಿ ಕಟ್ಟಿದ್ರು ಕೂಡ ಅಡ್ವಾನ್ಸ್ಗಳು ಸಿಕ್ಕಾಪಟ್ಟೆ ಇದಾಗಿದೆ. ಬಾಡಿಗೆನೆ ಹತ್ತು ಹತ್ತು ಸಾವಿರ ಬಾಡಿಗೆ ಒಂದು ಅಂಗಡಿ ಜಾಸ್ತಿ ರೆವೆನ್ಯೂ.
ಇಲ್ಲ ಇಲ್ಲ, ಇಲ್ಲಿ ನಾವು ಮಾಡ್ತೀವಿ, ಅದನ್ನೇ ನಾವು ಮಾಡ್ತೀವಿ. ಇವಾಗ ಯಾಕೆ ಇರೋದ್ರಲ್ಲಿ ಇವಾಗ ನಾವು ಇವಾಗ ತಿರ್ಗಾ ಬಾಡಿಗೆ ಕೊಟ್ಟು ಒಂದು ವರ್ಷದಲ್ಲಿ ಹೊಡಿಬೇಕು, ತಿರ್ಗಾ ಯಾಕೆ ರಾಮಣ್ಯ ಇರೋದು ಕಂಟಿನ್ಯೂ ಆಗಲಿ, ಆಮೇಲೆ ಬೇಕಂದ್ರೆ ಹೊಡೆದ್ಬಿಟ್ಟು ಫ್ರೆಶ್ ಆಗಿ ಮಾಡ್ಕೊಳ್ಳೋಣ. Thank you sir.